Hi friends, hello, ನಮಸ್ತೆ, welcome to our channel Devotional Touch. ನಾನು ಸ್ವಾತಿ. ಇವತ್ತು ನವರಾತ್ರಿಯ ಎಂಟನೇ ದಿನ, ಅಷ್ಟಮಿ, ಬಣ್ಣ ಹಳದಿ, ದೇವಿಯ ಸ್ವರೂಪ ಮಹಾಗೌರಿ. ನವರಾತ್ರಿಯ ಮೊದಲನೆಯ ದಿನ ದೇವಿಯು ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ, ನಾಲ್ಕನೆಯ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೆಯ ದಿನ ಕಾತ್ಯಾಯಿನಿ, ಏಳನೇ ದಿನ ಕಾಳರಾತ್ರಿ ಸ್ವರೂಪಗಳನ್ನು ತಾಳಿದಳು. ಈ ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ. ದೇವಿಯು ಮಹಾಗೌರಿ ಸ್ವರೂಪವನ್ನು ಹೇಗೆ ತಾಳಿದ್ಲು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನೊಂದು ಸ್ಮಾಲ್ ರಿಕ್ವೆಸ್ಟ್, ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದರಿಂದ ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಒಂದಾನೊಂದು ಕಾಲದಲ್ಲಿ ಸತಿಯ ಆಹುತಿಯ ನಂತರ ಶಿವನು ಹಿಮಾಲಯ ಪರ್ವತಗಳಿಗೆ ಹೋಗಿ ಘೋರ ತಪಸ್ಸನ್ನು ಆಚರಿಸಲು ಆರಂಭಿಸುತ್ತಾನೆ. ಶಿವನನ್ನು ಈ ಘೋರ ತಪಸ್ಸಿನಿಂದ ಹೊರತರಲು ಮತ್ತು ತನ್ನ ಪುತ್ರನಿಂದ ತಾರಕಾಸುರನನ್ನು ವಧೆ ಮಾಡಲು ಸತೀದೇವಿಯು ಪಾರ್ವತಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಇವಳ ಜನ್ಮ ರಹಸ್ಯವನ್ನು ನಾರದ ಮಹರ್ಷಿಗಳು ವಿವರಿಸಿ ಹೇಳುತ್ತಾರೆ. ಇದನ್ನು ಕೇಳಿದ ಪಾರ್ವತಿಯು ಬ್ರಹ್ಮಚಾರಿಣಿಯಾಗಿ ಘೋರ ತಪಸ್ಸನ್ನಾಚರಿಸುತ್ತಾಳೆ. ಆಕಾಶದ ಕೆಳಗೆ ಸಾವಿರಾರು ವರ್ಷಗಳವರೆಗೆ ಶಾಖದಿಂದ ಕೂಡಿದ ಬಿಸಿಲು, ಧಾರಾಕಾರವಾದ ಮಳೆ, ಚಂಡಮಾರುತದಂತಹ ಗಾಳಿ ಬೀಸಿದರೂ ಇದ್ಯಾವುದನ್ನು ಲೆಕ್ಕಿಸದೆ ಘೋರ ತಪಸ್ಸನ್ನು ಮಾಡುತ್ತಾಳೆ. ಕೆಲವು ವರ್ಷಗಳವರೆಗೆ ಹಣ್ಣು, ತರಕಾರಿ, ಒಣಗಿದ ಎಲೆಗಳನ್ನು ತಿನ್ನುತ್ತಿದ್ದಳು. ಬರಬರುತ್ತಾ ತನ್ನ ಜೀವನವನ್ನು ತಪಸ್ಸಿಗಾಗಿ ಮುಡುಪಿಟ್ಟು ಆಹಾರ, ನೀರು ಎಲ್ಲವನ್ನೂ ತ್ಯಜಿಸಿದಳು. ಇದರಿಂದ ಅವಳ ದೇಹ ಕ್ಷೀಣಿಸುತ್ತಾ ಅಸ್ಥಿಪಂಜರದಂತೆ ಕಾಣುತ್ತಿತ್ತು. ಅವಳ ದೇಹವು ಧೂಳು, ಕೊಳಕಿನಿಂದ ಕೂಡಿತ್ತು ಮತ್ತು ತನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡಿದ್ದಳು. ಇದನ್ನು ಕಂಡ ಶಿವ ಅವಳನ್ನು ಪರೀಕ್ಷಿಸಿ ತನ್ನ ಹಿಂದಿನ ಜನ್ಮದ ಪತ್ನಿ ಸತಿ ಇವಳೇ ಎಂದು ಗುರುತಿಸಿ ಅವಳನ್ನು ಮದುವೆಯಾಗಲು ನಿರ್ಧರಿಸಿ ತನ್ನ ತಲೆಯ ಮೇಲಿರುವ ಗಂಗೆಯಿಂದ ಪಾರ್ವತಿಗೆ ನೀರೆರೆಯುತ್ತಾನೆ. ಶಿವನು ತನ್ನ ತಲೆಯ ಮೇಲಿರುವ ಗಂಗೆಯಿಂದ ಪಾರ್ವತಿಗೆ ನೀರೆರೆದ ಮೇಲೆ ಪಾರ್ವತೀ ದೇವಿಯು ತನ್ನ ಶಕ್ತಿಯನ್ನು ಮರುಕಳಿಸಿ ಮಹಾಗೌರಿ ಆದಳು. ಸಂಸ್ಕೃತದಲ್ಲಿ ಗೌರಿ ಎಂದರೆ ವಿಕಿರಣ ಎಂದರ್ಥ. ಈ ಮಹಾಗೌರಿಯು ಸೌಂದರ್ಯವತಿಯೂ ಮತ್ತು ಒಳ್ಳೆಯತನವನ್ನು ಹೊಂದಿರುವ ಸಾತ್ವಿಕತೆಯ ದೇವಿಯಾಗಿರುತ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವಿಯು ಮಹಾಗೌರಿ ಸ್ವರೂಪವನ್ನು ಹೇಗೆ ತಾಳಿದ್ಲು ಅಂತ. ನಾಳೆ ನವರಾತ್ರಿಯ 9ನೇ ದಿನ ದೇವಿಯ ಸ್ವರೂಪ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಸ್ವರೂಪವನ್ನು ದೇವಿ ಹೇಗೆ ತಾಳಿದ್ಲು ಅಂತ ನಾಳಿನ ವಿಡಿಯೋದಲ್ಲಿ ನೋಡೋಣ. Keep watching. Thank you.